78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಲೂರಿನಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ನಿವೃತ್ತ ಶಿಕ್ಷಕರಾದ ಎಟಿ ಮಲ್ಲೇಶ್ ನೆರವೇರಿಸಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಟಿಪ್ಪು ಸೇನೆ ಅಧ್ಯಕ್ಷರಾದ ಮೊಹಮ್ಮದ್ ಕಬೀರ್ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದರು. ನಂತರ ಪಟ್ಟಣದ ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರಾದ ಆರಿಫ್, ಚೇತನ್, ಮುಬಾರಕ್, ಬಾಬಣ್ಣ, ಜಾಫರ್, ಆಸಿಫ್, ತೌಫಿಕ್ ಮುಂತಾದವರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಬಹುಶಃ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿ 78ನೇ ಆಚರಣೆಯಲ್ಲಿ ನಾವಿದ್ದೀವಿ. ಆದರೂ ಕೂಡ ದೇಶದಲ್ಲಿ ಭಯೋತ್ಪಾದನೆ, ಜಾತೀಯತೆ, ಕೋಮುವಾದ ಇವೆಲ್ಲವುಗಳಿಂದಾಗಿ ದೇಶ ಇನ್ನೂ ಒಂದು ಮುಂಚೂಣಿ ರಾಷ್ಟ್ರವಾಗಿ ಹೊರಹೊಮ್ಮಿಲ್ಲ. ಅನೇಕ ರಾಜಕಾರಣಿಗಳು ಹೇಳ್ತಾರೆ ಅವರ ಮೂಗಿನ ನೇರಕ್ಕೆ. ಬಟ್ ನಾವು ನನಗೆ ವಿಶೇಷವಾಗಿ ನನಗೆ ನಮ್ಮ ಚೇತು ಮತ್ತು ನವಾಜ್ ಅವರು ಇವರು ಇಲ್ಲಿ ಅಂಗಡಿ ಸ್ಥಾಪನೆ ಮಾಡಿದಾಗಲಿಂದಲೂ ಕೂಡ ನಾನು ಈ ದೇಶದಲ್ಲಿ ಹುಟ್ಟಿದ, ನಾನು ಒಬ್ಬ ಭಾರತೀಯ, ನಾನು ಈ ದೇಶದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗೌರವಿಸಬೇಕು, ರಾಷ್ಟ್ರಧ್ವಜ ರಾಷ್ಟ್ರಗೀತೆಗಳಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಇವರಲ್ಲಿ ಈಗ ನೋಡಿ, ಒಂದು ಸಾಮಾನ್ಯ ವೃತ್ತಿಯಲ್ಲಿ ಮಾಡ್ತಿರುವಂತ ನವಾಜ್, ಚೇತು ಇವರೆಲ್ರಿಗೂ ಯಾವ ಥರ ದೇಶಾಭಿಮಾನ ಇದೆಯೋ ಆ ಥರ ಪ್ರತಿಯೊಬ್ಬ ಯುವಕರಲ್ಲಿ ಆ ದೇಶಾಭಿಮಾನ ಇದ್ದರೆ ಮಾತ್ರ ದೇಶಕ್ಕೆ ಏನಾದರೂ ನಾವು ಕೊಡುಗೆಯನ್ನ ಕೊಡಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ, ನಾವೆಲ್ಲ ಮಂಗಳೂರು ಮತ್ತೊಂದು ಕಡೆಗಳಿಗೆ ಹೋದ್ರೆ ಅಲ್ಲಿ ಕೋಮುಗಲಭೆನಲ್ಲಿ ಸಾಮಾನ್ಯ ಜನರ ಜೀವನ ದುಸ್ತರವಾಗಿದೆ. ಇನ್ನು ನಮ್ಮ ಭಾಗದಲ್ಲೆಲ್ಲ ಬಂದ್ರೆ ಜಾತೀಯತೆ ಇದೆ. ಈ ತರ ಇವನ್ನೆಲ್ಲ ಬಿಟ್ಟು, ಸಂಕುಚಿತ ಮನೋಭಾವನೆಗಳನ್ನೆಲ್ಲ ಬಿಟ್ಟು ನಾವೆಲ್ಲರೂ ಭಾರತೀಯರು ಅನ್ನೋ ಮನೋಭಾವನೆ ಬಂದಾಗ ಮಾತ್ರ ಈ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಒಂದು ಅರ್ಥ ಬರ್ತದೆ. ಆ ನಿಟ್ಟಿನಲ್ಲಿ ನಾವು
78ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಆರಿಫ್ ಅವರು, ನವಾಜ್ ಅವರು ಮತ್ತು ಚೇತನ್ ಅವರು, ಪತ್ರಿಕಾವರದಿಗಾರರು ಎಲ್ಲ ಸೇರಿ ಇವತ್ತು ಈ ಒಂದು FM chicken centre ಒಂದು ವೃತ್ತದಲ್ಲಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಸಂತೋಷದ ವಿಚಾರ. ಇವತ್ತು ಹಲವಾರು ವರ್ಷಗಳಿಂದ ಇವರು ನಡೆಸ್ಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ನಾವು ನಮ್ಮ ಅಮೂಲ್ಯವಾದ ಒಂದು 10-20 ನಿಮಿಷ ಸಮಯ ಕೊಟ್ಟು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಆದ್ರೆ ಈ ಸ್ವಾತಂತ್ರ್ಯ ಸುಮ್ಮನೆ ಬಂದಂತ ಸ್ವಾತಂತ್ರ್ಯ ಅಲ್ಲ, ಇದಕ್ಕೆ ಇತಿಹಾಸ ಇದೆ. ಅನೇಕ ಒಂದು ಹಿರಿಯರ ತ್ಯಾಗ ಬಲಿದಾನ ಮತ್ತೆ ತನ್ನ ರಕ್ತ ಮತ್ತು ಜೀವವನ್ನು ಕೊಟ್ಟು ಇವತ್ತು ಸ್ವಾತಂತ್ರ್ಯ ಪಡ್ಕೊಂಡಿದ್ದಾರೆ. ಆದ್ರೆ ನಮ್ಮಲ್ಲಿ ಉದಾಸೀನತೆ ಎಲ್ಲಿ ಕಾಣುತ್ತೆ ಅಂದ್ರೆ, ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನಾವು ನಮ್ಮ ಸಮಯ ಕೊಡೋಕ್ಕೂ ಸಹ ಹಿಂಜಿರುವಂತ ಒಂದು ನಾವು ಒಂದು ಅವಕಾಶವನ್ನು ನೋಡಬೇಕಾಗತ್ತೆ. ಆದ್ರೆ ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮ ಯಾವ ತರ ಆಗ್ಬೇಕು ಅಂತ ನನ್ನ ಮನಸ್ಸಲ್ಲಿ ಒಂದು ಆಸೆ ಇದೆ. ಅಂದ್ರೆ, ನಾವೇನ್ ಆಚರಣೆ ಮಾಡ್ತೀವಿ, ರಂಜಾನ್ ಹಬ್ಬ ಆಗಿರ್ಬೋದು, ಬಕ್ರೀದ್ ಹಾಗೆ ಹಬ್ಬ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಕ್ರಿಸ್ಮಸ್ ಹಬ್ಬ ಆಗಿರ್ಬೋದು, ಈ ಎಲ್ಲ ಹಬ್ಬಕ್ಕಿಂತ ವಿಶೇಷವಾಗಿ ಅರ್ಥಪೂರ್ಣವಾಗಿ ಈ ಆಚರಣೆ ನಾವು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದೇಶವನ್ನು ನಾವು ಕಾಪಾಡ್ಕೋಬೇಕಾದ್ರೆ ನಮ್ಮ ಮಹಾತ್ಮರಾದ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ನಮ್ಮ ನಿಮ್ಮನ್ನ ನೆಚ್ಚಿನ ನಾಯಕರಾದ ಹಜರತ್ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಆಗಿರ್ಬೋದು, ಇಂಥ ಮಹಾತ್ಮರು ತಮ್ಮ ಇಡೀ ಜೀವನ ನಾವು ಏನಾದ್ರು ಮಾಡಿ ಈ ಬ್ರಿಟಿಷ್ನ ಈ ದೇಶದಿಂದ ಆಚೆ ಕಳಿಸ್ಬೇಕು, ನಮ್ಮ ದೇಶ ಸ್ವತಂತ್ರ ಮುಕ್ತ ಆಗಬೇಕು ಅಂತ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದಿದ್ದಾರೆ.
पहले केसरी भात डालना बोलना, जा जा केसरी भात डाला वाला बोल। हमारे बीवी को फोटो आया आया। सब्जी हमारा अम्मी को बोल, सब्जी आपको डालना सब डाल लेना बोल, हमारा अम्मी को बोल, अंदर से जाते सामने से।
ಅದಕ್ಕೆ ಸ್ವಾತಂತ್ರ್ಯ ಅರ್ಥಪೂರ್ಣ ಆಗಬೇಕಾದ್ರೆ ನಮ್ಮ ಮಹಾತ್ಮರು ಈ ದೇಶದಲ್ಲಿರುವಂತಹ ಜಾತೀಯತೆ, ಭ್ರಷ್ಟಾಚಾರ, ಅನೇಕ ಪಿಡುಗು, ಸಾಮಾಜಿಕ ಪಿಡುಗು ಏನಿದೆ ಇದನ್ನು ದೂರ ಮಾಡಬೇಕಂತ ಏನು ಹೋರಾಟ ಮಾಡಿದ್ರು. ನಾವೇನಾದ್ರೂ ಈ ಸ್ವಾತಂತ್ರ್ಯವನ್ನು ಅರ್ಥಪೂರ್ಣ ಮಾಡಬೇಕಾದ್ರೆ.